Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ದೇವರ ನಾಡು ಅಂತ ಕರೆಯಿಸಿಕೊಳ್ತಿರುವ ಕೇರಳದಲ್ಲಿ ಹಿಂದೂಗಳನ್ನ ಬಲವಂತವಾಗಿ ಮತಾಂತರ ಮಾಡಲಾಗ್ತದೆ ಅನ್ನೋ ಆರೋಪವಿದೆ. ಆದರೆ ದೇವರ ನಾಡಿನಲ್ಲೀಗ ಮುಸ್ಲಿಮರು ಇಸ್ಲಾಂ ಧರ್ಮವನ್ನ ತೊರೆಯುತ್ತಿದ್ದಾರೆ. ಕೇರಳದಲ್ಲಿ ಮುಸ್ಲಿಂ ಚಳುವಳಿ ತೀವ್ರವಾಗಿದೆ. ಕೇರಳದಲ್ಲಿ X ಮುಸ್ಲಿಂ ಚಳುವಳಿ ತೀವ್ರವಾಗಿದೆ. ಭಾರತದಲ್ಲಿ 3 ಕೋಟಿಗೂ ಅಧಿಕ ಮಂದಿ ಇಸ್ಲಾಂ ಧರ್ಮದಿಂದ ಹೊರಬಂದಿದ್ದಾರಂತೆ. ಏನಿದು X ಮುಸ್ಲಿಂ ಚಳುವಳಿ? ಇಸ್ಲಾಂ ಧರ್ಮ ತೊರೆದವರು ಮುಂದೇನು ಮಾಡ್ತಾರೆ? ಅಷ್ಟಕ್ಕೂ ಈ X ಮುಸ್ಲಿಂ ಹುಟ್ಟಿದ್ದು ಎಲ್ಲಿ ಅನ್ನೋ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಇತರರಿಗೂ ಶೇರ್ ಮಾಡಿ. X ಮುಸ್ಲಿಂ ಸದ್ಯ ಭಾರತ ಮಾತ್ರವಲ್ಲ, ಇಡೀ ವಿಶ್ವದಾದ್ಯಂತ ಸದ್ದು ಮಾಡ್ತಿರೋ ಚಳುವಳಿ. X ಮುಸ್ಲಿಂ ಅಂದ್ರೆ ಇಸ್ಲಾಂ ಧರ್ಮವನ್ನ ತೊರೆಯುವುದು. ಇಸ್ಲಾಂ ಮೇಲಿನ ನಂಬಿಕೆಯ ಕೊರತೆಯಿಂದಾಗಿ ಭಾರತದಲ್ಲಿ ಈಗಾಗಲೇ ಕೋಟ್ಯಂತರ ಮುಸ್ಲಿಮರು ಇಸ್ಲಾಂ ಧರ್ಮವನ್ನ ತ್ಯಜಿಸಿದ್ದಾರೆ. 20 ಕೋಟಿ ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವ ಭಾರತದಲ್ಲಿ 6% ಮಂದಿ ಈಗಾಗಲೇ ಇಸ್ಲಾಂ ಧರ್ಮದಿಂದ ಹೊರಬಂದಿದ್ದು, ಮುಂದಿನ ದಿನಗಳಲ್ಲಿ 12%ಕ್ಕೂ ಅಧಿಕ ಮಂದಿ ಧರ್ಮದ ಮೇಲಿನ ನಂಬಿಕೆ ಕಳೆದುಕೊಂಡಿದ್ದಾರೆ. ಸುಮಾರು 3 ಕೋಟಿಗೂ ಅಧಿಕ ಭಾರತೀಯ ಮುಸ್ಲಿಮರು ಇಸ್ಲಾಂ ಧರ್ಮವನ್ನ ತ್ಯಜಿಸಲಿದ್ದಾರೆ ಅಂತಿವೆ ಅಧ್ಯಯನಗಳ ವರದಿಗಳು. ದೇವರ ನಾಡಿನಲ್ಲಿ ಇಸ್ಲಾಂ ವಿರೋಧಿ ಚಳುವಳಿ. ಭಾರತದ ದೇಶದಲ್ಲಿಯೇ ಮೊದಲ ಬಾರಿಗೆ X ಮುಸ್ಲಿಂ ಚಳುವಳಿ ಹುಟ್ಕೊಂಡಿದ್ದು ದೇವರನಾಡು ಅಂತ ಕರೆಸ್ಕೊಳ್ಳೋ ಕೇರಳದಲ್ಲಿ. ಹಿಂದೂಗಳನ್ನ ಬಿಟ್ಟರೆ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ಕೇರಳದಲ್ಲೀಗ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ಇಸ್ಲಾಂ ಧರ್ಮವನ್ನ ತೊರೆಯುತ್ತಿದ್ದಾರೆ. ಕೇರಳದಲ್ಲಿ 2011ರ ಜನಗಣತಿಯ ಪ್ರಕಾರ ಒಟ್ಟು 88,73,472 ಮಂದಿ ಮುಸ್ಲಿಮರಿದ್ದು, ಕಳೆದ 15 ವರ್ಷಗಳಲ್ಲಿ ಈ ಸಂಖ್ಯೆ ಹೆಚ್ಚಳವಾಗಿದೆ. ಕೇರಳದ ಮುಸ್ಲಿಂ ಜನಸಂಖ್ಯೆಯ 4% ರಿಂದ 5% ಮುಸ್ಲಿಮರು X ಮುಸ್ಲಿಂ ಎನಿಸಿಕೊಂಡಿದ್ದಾರೆ. ಜನವರಿ 9 ಕೇರಳ ಮಾಜಿ ಮುಸ್ಲಿಮರ ದಿನ. ಕೇರಳದಲ್ಲಿ X ಮುಸ್ಲಿಂ ಚಳುವಳಿ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಈಗಾಗಲೇ ಲಕ್ಷಾಂತರ ಸಂಖ್ಯೆಯಲ್ಲಿ ಮುಸ್ಲಿಂ ಧರ್ಮೀಯರು ಇಸ್ಲಾಂ ತ್ಯಜಿಸಿದ್ದಾರೆ. ಮಾಜಿ ಮುಸ್ಲಿಮರ ಮೇಲೆ ನಿರಂತರವಾಗಿ ದಾಳಿಗಳು ನಡೀತಿದ್ದು, ಧಾರ್ಮಿಕ, ದೈಹಿಕ, ಸಾಮಾಜಿಕವಾಗಿಯೂ ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರೆ. ಇಸ್ಲಾಂನಲ್ಲಿರುವ ಹಿಂಸಾತ್ಮಕ ಅನಾಗರಿಕ ವಿಚಾರಧಾರೆಗಳಿಂದಯೇ ಬಹುತೇಕರು ಇದೀಗ ಧರ್ಮವನ್ನ ತೊರೆಯುತ್ತಿದ್ದಾರೆ ಅನ್ನೋದು ಮಾಜಿ ಮುಸ್ಲಿಮರೇ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಹೀಗೆ ಇಸ್ಲಾಂ ಧರ್ಮವನ್ನ ತ್ಯಜಿಸುವ X ಮುಸ್ಲಿಮರಿಗಾಗಿಯೇ ಜನವರಿ 9ರಂದು ವರ್ಷಂಪ್ರತಿ ಕೇರಳ ಮಾಜಿ ಮುಸ್ಲಿಮರ ದಿನ ಆಚರಿಸುವುದಾಗಿ ಘೋಷಣೆ ಮಾಡಿದ್ದಾರೆ.
ಕೇರಳದಲ್ಲಿ ಈಗಾಗಲೇ ಇಸ್ಲಾಂ ಧರ್ಮವನ್ನ ತೊರೆದವರು ಸಾಮಾಜಿಕ ಜಾಲತಾಣಗಳ ಮೂಲಕ ಅಭಿಯಾನವನ್ನೇ ನಡೆಸುತ್ತಿದ್ದಾರೆ. ಸಾಕಷ್ಟು ಮಂದಿ ಯೂಟ್ಯೂಬ್ ಚಾನೆಲ್ಗಳನ್ನು ಆರಂಭಿಸಿದ್ದು X ಮುಸ್ಲಿಂ ಉದ್ದೇಶವನ್ನ ತಿಳಿಸುವ ಕಾರ್ಯ ಮಾಡ್ತಿದ್ದಾರೆ. ಟಿವಿ ವಾಹಿನಿಯಲ್ಲಿಯೂ ಈ ಚಳುವಳಿಯ ಬಗ್ಗೆ ಡಿಬೇಟ್ ನಡೀತಿದೆ. ಕೇರಳ ಮಾತ್ರವಲ್ಲ, ಕರ್ನಾಟಕದಲ್ಲಿಯೂ X ಮುಸ್ಲಿಂ ಚಳುವಳಿಗೆ ಬೆಂಬಲ ವ್ಯಕ್ತವಾಗಿದೆ. X ಮುಸ್ಲಿಂ ಅಕೌಂಟ್ಗಳಲ್ಲಿ ಅಪ್ಲೋಡ್ ಆಗುವ ವಿಡಿಯೋಗಳಿಗೆ ಸಾಕಷ್ಟು ಮಂದಿ ಬೆಂಬಲ ಸೂಚಿಸುತ್ತಿದ್ದಾರೆ. ಕೇರಳದಲ್ಲಿ ಇಸ್ಲಾಂ ಧರ್ಮವನ್ನ ತ್ಯಜಿಸುವ ಮುಸ್ಲಿಮರು ಸಾಕಷ್ಟು ಬೆದರಿಕೆಗಳನ್ನು ಎದುರಿಸುತ್ತಿದ್ದಾರೆ. ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಹಿಂಸಿಸಲಾಗುತ್ತಿದೆ. ಸಾಕಷ್ಟು ಮಂದಿಗೆ ಸಾಮಾಜಿಕ ಬಹಿಷ್ಕಾರವನ್ನು ಹೇರಲಾಗಿದೆ. ಈ ಕುರಿತು X ಮುಸ್ಲಿಂ ತಮ್ಮ ಅಧಿಕೃತ ವೆಬ್ಸೈಟ್ಗಳಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಇಸ್ಲಾಂ ಧರ್ಮವನ್ನ ತೊರೆದ ಬಹುತೇಕರು ಈಗಾಗಲೇ ನಾಸ್ತಿಕರಾಗಿದ್ದಾರೆ. ಕೆಲವರು ಹಿಂದೂ ಹಾಗೂ ಕೆಲವರು ಕ್ರೈಸ್ತ ಧರ್ಮಕ್ಕೆ ಸೇರ್ಪಡೆಯಾಗಿದ್ದಾರೆ. X ಮುಸ್ಲಿಂ ಚಳುವಳಿ ಹುಟ್ಟಿದ್ದಲ್ಲಿ? X ಮುಸ್ಲಿಂ ಚಳುವಳಿ ಹುಟ್ಟಿದ್ದು ಭಾರತದಲ್ಲ, ಬದಲಾಗಿ ಜರ್ಮನಿಯಲ್ಲಿ. 2007ರಲ್ಲಿ ಮೊದಲ ಬಾರಿಗೆ X ಮುಸ್ಲಿಂ ಚಳುವಳಿ ಹುಟ್ಟುಕೊಂಡಿದ್ದು. 2013ರಲ್ಲಿ ಉತ್ತರ ಅಮೆರಿಕಾದಲ್ಲಿ ಈ ಚಳುವಳಿ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ನಂತರದಲ್ಲಿ Australia, France, Morocco, Scotland, Turkey, Netherland, Iran, Saudi Arabia, Dubai, Iraq, Pakistan, Bangladesh, Bharat ಸೇರಿದಂತೆ ಹಲವು ದೇಶಗಳಲ್ಲಿಯೂ ಈ ಚಳುವಳಿ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಭಾರತದಲ್ಲಿ ಮೊದಲ ಬಾರಿಗೆ X ಮುಸ್ಲಿಂ ಚಳುವಳಿ ಆರಂಭವಾಗಿರೋದು ದೇವರ ನಾಡು ಕೇರಳದಲ್ಲಿ. ಧರ್ಮ ತೊರೆದವರಿಗೆ ಮರಣದಂಡನೆ, ಆದರೂ ಹೆಚ್ಚುತ್ತಿದೆ X ಮುಸ್ಲಿಂ. ಇಸ್ಲಾಂ ಧರ್ಮವನ್ನ ತೊರೆಯುವ ಮುಸ್ಲಿಂ ಬಾಂಧವರು ವಿಶ್ವದಾದ್ಯಂತ ಭಾರೀ ವಿರೋಧವನ್ನು ಎದುರಿಸುತ್ತಿದ್ದಾರೆ. ಈಗಾಗಲೇ ವಿಶ್ವದ 13 ದೇಶಗಳಲ್ಲಿ ಇಸ್ಲಾಂ ಧರ್ಮ ತೊರೆಯುವವರ ವಿರುದ್ಧ ಕಠಿಣ ನಿಯಮ ಜಾರಿಯಲ್ಲಿದೆ. X ಮುಸ್ಲಿಮರನ್ನ ಭಯೋತ್ಪಾದಕರ ರೀತಿಯಲ್ಲಿ ನೋಡಲಾಗ್ತದೆ. ಇನ್ನು ಸೂಡಾನ್ ದೇಶದಲ್ಲಿ ಮುಸ್ಲಿಂ ಧರ್ಮ ತೊರೆದವರನ್ನ ಇಸ್ಲಾಂ ಧರ್ಮಕ್ಕೆ ಮರು ಮತಾಂತರ ಮಾಡಲಾಗ್ತದೆ. ಒಂದೊಮ್ಮೆ ಇಸ್ಲಾಂ ಧರ್ಮಕ್ಕೆ ಸೇರ್ಪಡೆ ಆಗದೇ ಇದ್ರೆ ಅವರನ್ನ ಹತ್ಯೆ ಮಾಡಲಾಗುತ್ತೆ. ನೈಜೀರಿಯಾದಲ್ಲಿ ಕಠಿಣ ಕಾನೂನು ಜಾರಿಯಲ್ಲಿದ್ದು ಕೊಲೆ ಮಾಡೋ ಹಂತಕ್ಕೂ ಇಳಿದಿದ್ದಾರೆ. ಪಾಕಿಸ್ತಾನ, ಬಾಂಗ್ಲಾದೇಶಗಳಲ್ಲಿ ಈಗಾಗಲೇ X ಮುಸ್ಲಿಂ ಬ್ಲಾಗರ್ಸ್, ಲೇಖಕರನ್ನ ಹತ್ಯೆ ಮಾಡಲಾಗಿದೆ. ಉಗಾಂಡದಲ್ಲಿಯೂ ಕಠಿಣ ಕಾನೂನು ಜಾರಿಗೆ ತರಲಾಗಿದೆ. ಪಾಕಿಸ್ತಾನದಲ್ಲಿ ಮಶಾಲ್ ಖಾನ್ ಅನ್ನೋ ವಿದ್ಯಾರ್ಥಿಯನ್ನ ಹತ್ಯೆ ಮಾಡಲಾಗಿದೆ. X ಮುಸ್ಲಿಂ ಚಳುವಳಿ ಇಫೆಕ್ಟ್, ಮದರಸ ಬಾಗಿಲು ಬಂದ್.
ಭಾರತದಲ್ಲಿಯೂ X ಮುಸ್ಲಿಂ ಮೂವ್ಮೆಂಟ್ ತೀವ್ರ ಸ್ವರೂಪದಲ್ಲಿ ನಡೀತಿದೆ. ಕೇರಳದಲ್ಲಿ ಬಹಿರಂಗವಾಗಿಯೇ X ಮುಸ್ಲಿಂ ಚಳುವಳಿಗೆ ಬೆಂಬಲ ಸೂಚಿಸುತ್ತಿದ್ರೆ, ಹಲವು ರಾಜ್ಯಗಳಲ್ಲಿ ಮದರಸಾಗಳಿಗೆ ವಿದ್ಯಾರ್ಥಿಗಳ ಕೊರತೆ ಉಂಟಾಗಿದೆ. ವರದಿಗಳ ಪ್ರಕಾರ ವಿದ್ಯಾರ್ಥಿಗಳ ಕೊರತೆಯಿಂದ ರಾಜಸ್ಥಾನದಲ್ಲಿ 655 ಮದರಸಾಗಳು, ಉತ್ತರ ಪ್ರದೇಶದಲ್ಲಿ 29 ಮದರಸಾಗಳಿಗೆ ಬೀಗ ಜಡಿಯಲಾಗಿದೆ. 10,000ಕ್ಕೂ ಅಧಿಕ ಮಸೀದಿಗಳಿವೆ. ಒಂದೊಮ್ಮೆ ಚಳುವಳಿ ಇನ್ನಷ್ಟು ತೀವ್ರವಾದರೆ ರಾಜಸ್ಥಾನ, ಉತ್ತರ ಪ್ರದೇಶದ ಸ್ಥಿತಿ ಕೇರಳಕ್ಕೂ ಬರಬಹುದು. ಭಾರತದಲ್ಲಿ 3 ಕೋಟಿ X ಮುಸ್ಲಿಂ. ಕಳೆದ 5-6 ವರ್ಷಗಳಿಂದಲೂ ಕೇರಳದಲ್ಲಿ X ಮುಸ್ಲಿಂ ಚಳುವಳಿ ಹುಟ್ಟುಕೊಂಡಿದ್ದು ದಿನೇ ದಿನೇ ತೀವ್ರ ಸ್ವರೂಪವನ್ನು ಪಡೀತಿದೆ. ಡಿಬೇಟ್ಗಳಲ್ಲಿ ಇಸ್ಲಾಂ ಧರ್ಮವನ್ನು ಸಮರ್ಥನೆ ಮಾಡುವ ಹಲವು ಚಿಂತಕರೇ ಇದೀಗ X ಮುಸ್ಲಿಂ ಆಗಿ ಬದಲಾಗಿದ್ದಾರೆ. ಸಂಶೋಧನಾ ವರದಿಗಳ ಪ್ರಕಾರ ಭಾರತದಲ್ಲಿ ಒಟ್ಟು 20 ಕೋಟಿ ಮುಸ್ಲಿಮರಿದ್ದಾರೆ. ಈ ಪೈಕಿ ಈಗಾಗಲೇ 1 ಕೋಟಿ 20 ಲಕ್ಷಕ್ಕೂ ಅಧಿಕ ಮುಸ್ಲಿಮರು ಧರ್ಮವನ್ನು ತೊರೆದಿದ್ದಾರೆ. ಅಲ್ಲದೆ 12%ರಷ್ಟು, ಅಂದ್ರೆ 2 ಕೋಟಿ ಜನರು ಈಗಾಗಲೇ ಇಸ್ಲಾಂ ಧರ್ಮದ ಬಗ್ಗೆ ಅನುಮಾನ ಹೊಂದಿದ್ದಾರೆ. ಹೀಗಾಗಿ ಭಾರತದಲ್ಲಿ ಒಟ್ಟು 3 ಕೋಟಿಗೂ ಅಧಿಕ ಮಂದಿ X ಮುಸ್ಲಿಂ ಆಗಿ ಬದಲಾಗಲಿದ್ದಾರೆ ಎನ್ನಲಾಗ್ತದೆ. ಭಾರತದ X ಮುಸ್ಲಿಂ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರುವವರು ಮಹೇಂದ್ರ ಪಾಲ್ ಆರ್ಯ, ಜಿತೇಂದ್ರ ತ್ಯಾಗಿ. ಈ ಇಬ್ಬರೂ ಕೂಡ ಮೂಲತಃ ಹಿಂದೂಗಳಲ್ಲ. ಬದಲಾಗಿ ಮಹೇಂದ್ರ ಪಾಲ್ ಆರ್ಯ ಬರ್ವಾಲಾದ ಮಸೀದಿಯಲ್ಲಿ ಇಮಾಮ್ ಆಗಿದ್ರು. ಜಿತೇಂದ್ರ ತ್ಯಾಗಿ ಶಿಯಾ ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿದ್ರು. ಈ ಇಬ್ಬರು ಕೂಡ ಇಸ್ಲಾಂ ಧರ್ಮ ತೊರೆದು X ಮುಸ್ಲಿಂ ಆಗಿ ಬದಲಾಗಿ ಹಿಂದೂ ಧರ್ಮ ಸ್ವೀಕಾರ ಮಾಡಿದ್ದಾರೆ. X ಮುಸ್ಲಿಂಗೆ ಇಂಟರ್ನೆಟ್ ಅಸ್ತ್ರ. ವಿಶ್ವದಾದ್ಯಂತ ಕ್ರೈಸ್ತ ಧರ್ಮ ಹೆಚ್ಚು ಪ್ರಚಾರಕ್ಕೆ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಹೊಂದುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವುದು ಮುದ್ರಣಾಲಯಗಳು. ಆದರೆ X ಮುಸ್ಲಿಂ ಚಳುವಳಿಗೆ ಸಾಥ್ ಕೊಟ್ಟಿರೋದು ಇಂಟರ್ನೆಟ್ ಅಂತ ಕೇರಳದ X ಮುಸ್ಲಿಂ ಹೋರಾಟಗಾರ EA Jabbar. ಕೇರಳದಲ್ಲಿ ಈಗಾಗಲೇ ಕಟ್ಟರ್ ಮುಸ್ಲಿಂ ಆಗಿದ್ದವರೇ ಇದೀಗ X ಮುಸ್ಲಿಂ ಆಗಿ ಬದಲಾಗಿದ್ದಾರೆ. ಇನ್ನೊಂದು ಅಚ್ಚರಿಯ ವಿಚಾರ ಅಂದ್ರೆ ಪುರುಷರಿಗಿಂತಲೂ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ X ಮುಸ್ಲಿಂನತ್ತ ಒಲವು ವ್ಯಕ್ತಪಡಿಸುತ್ತಿದ್ದಾರಂತೆ. X ಮುಸ್ಲಿಂ ಆಗಿ ಬದಲಾಗಿರುವ ಹಲವರು ಕೇರಳದಲ್ಲಿ ಯೂಟ್ಯೂಬ್ ಚಾನೆಲ್ ಆರಂಭಿಸಿದ್ದಾರೆ. ಅದರಲ್ಲೂ ಹೆಚ್ಚು ಪ್ರಖ್ಯಾತಿ ಪಡೆದವರು X ಮುಸ್ಲಿಂ ಶಾಹಿಲ್. ಪಾಕ್ನಲ್ಲಿ 1 ಮಿಲಿಯನ್ X ಮುಸ್ಲಿಂ. ಕಣ್ಣೀರಿಟ್ಟ ಪಾಕಿಸ್ತಾನದ ಮೌಲಾನಾ. ಕಟ್ಟರ್ ಮುಸ್ಲಿಂ ನಿಯಮಗಳನ್ನು ಪಾಲನೆ ಮಾಡ್ತಿದ್ದ ಅರಬ್ ದೇಶಗಳಲ್ಲಿ ಸುಮಾರು 1 ಮಿಲಿಯನ್ ಮುಸ್ಲಿಮರು ಈಗಾಗಲೇ ಇಸ್ಲಾಂ ಧರ್ಮವನ್ನ ತ್ಯಜಿಸಿದ್ದಾರೆ. ಇರಾನ್ನಲ್ಲಿ 20%ರಷ್ಟು, ಅಮೆರಿಕದಲ್ಲಿ 60%ರಷ್ಟು ಮಂದಿ ಈಗಾಗಲೇ ಇಸ್ಲಾಂ ಧರ್ಮವನ್ನ ತೊರೆದು X ಮುಸ್ಲಿಂ ಆಗಿ ಬದಲಾಗಿದ್ದಾರೆ. ಟರ್ಕಿ ದೇಶದಲ್ಲಿ 2020ರಲ್ಲಿ ನಡೆದಿರುವ ಸಂಶೋಧನಾ ವರದಿ ದೇಶದಲ್ಲಿ 28.5ರಷ್ಟು ಮಂದಿ ಇಸ್ಲಾಂ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ ಅಂತ ಹೇಳಿದೆ.
ಭಿಕ್ಷುಕ ದೇಶ ಎನಿಸಿರುವ ಪಾಕಿಸ್ತಾನದಲ್ಲಿ ಈಗಾಗಲೇ 10 ಲಕ್ಷ ಮಂದಿ X ಮುಸ್ಲಿಂ ಆಗಿದ್ದು, 4 ಲಕ್ಷಕ್ಕೂ ಅಧಿಕ ಮಂದಿ ಇಸ್ಲಾಂ ವಿರುದ್ಧ ಮಾತನಾಡುತ್ತಿದ್ದಾರೆ. ಈ ಕುರಿತು ಪಾಕಿಸ್ತಾನದ ಮೌಲಾನಾ ಓರ್ವರು ಕಣ್ಣೀರು ಹಾಕಿದ್ದಾರೆ. ನಮ್ಮ ದೇಶವನ್ನ ನಾಶಪಡಿಸಲು ಪಿತೂರಿ ನಡೀತಿದೆ ಅನ್ನೋ ಮೂಲಕ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಸ್ಲಾಂ ಧರ್ಮ ತೊರೆಯುತ್ತಿರೋದ್ಯಾಕೆ? ವಿಶ್ವದಾದ್ಯಂತ ಮುಂದಿನ ಕೆಲವೇ ವರ್ಷಗಳಲ್ಲಿ ಮುಸ್ಲಿಮರ ಸಂಖ್ಯೆ ಕ್ರೈಸ್ತರನ್ನು ಮೀರಿಸುತ್ತೆ ಅಂತ ಹೇಳಲಾಗ್ತಿತ್ತು. ಆದರೆ ಇದೀಗ ಸಾಗರೋಪಾದಿಯಲ್ಲಿ ಇಸ್ಲಾಂ ಧರ್ಮವನ್ನ ತೊರೆದು X ಮುಸ್ಲಿಮರಾಗಿ ಬದಲಾಗ್ತಿದ್ದಾರೆ. X ಮುಸ್ಲಿಂ ಚಳುವಳಿಗೆ ಸಂಬಂಧಿಸಿದಂತೆ ಪ್ಯೂ ರಿಸರ್ಚ್ ಸೆಂಟರ್ ನಡೆಸಿರುವ ಸಂಶೋಧನೆಯ ಪ್ರಕಾರ ಮುಸ್ಲಿಂ ಮಹಿಳೆಯರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ X ಮುಸ್ಲಿಂ ಚಳುವಳಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಭಾರತದಲ್ಲಿ ತ್ರಿವಳಿ ತಲಾಕ್, ಶರಿಯಾ ಕಾನೂನಿನ ಅಡಿಯಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ನೀಡದೇ ಇರೋದು, ಇಸ್ಲಾಂ ಧರ್ಮದಲ್ಲಿನ ಕೆಲವು ಅವೈಜ್ಞಾನಿಕ ಹಿಂಸಾತ್ಮಕ ನಿಯಮಗಳು, ಕುರಾನ್ನಲ್ಲಿರುವ ಕೆಲವು ವಚನಗಳಿಂದ ಮುಸ್ಲಿಮರು ಇಸ್ಲಾಂ ಧರ್ಮದಿಂದ ದೂರವಾಗಿದ್ದಾರಂತೆ. ಹಿಂದೂ ಧರ್ಮದಂತೆ ಇಸ್ಲಾಂ ಧರ್ಮ ಸಾರ್ವತ್ರಿಕ ಧರ್ಮವಲ್ಲ. ಇಸ್ಲಾಂ ಅರಬ್ ಕೇಂದ್ರಿತ ಧರ್ಮ ಅಲ್ಲದೆ ಅರಬ್ ಸಂಸ್ಕೃತಿಯನ್ನ ಅಳವಡಿಸಿಕೊಂಡಿದೆ. ಇಸ್ಲಾಂನ ತತ್ವಗಳ ಮೇಲೆ ಸ್ವಧರ್ಮೀಯರೇ ಇದೀಗ ನಂಬಿಕೆ ಕಳೆದುಕೊಳ್ತಿದ್ದಾರೆ. ವಿಶ್ವದಲ್ಲಿ ಒಟ್ಟು 49 ಮುಸ್ಲಿಂ ದೇಶಗಳಿವೆ. ಈ ಪೈಕಿ ಕೇವಲ 4 ದೇಶಗಳ ಆರ್ಥಿಕತೆ ಮಾತ್ರ ಸುಭದ್ರವಾಗಿದ್ದು, 8 ದೇಶಗಳ ಆರ್ಥಿಕತೆ ಓಕೆ ಅನ್ನುವಂತಿದೆ. ಆದರೆ ಉಳಿದ ದೇಶಗಳ ಆರ್ಥಿಕತೆ ಪಾತಾಳ ಕುಸಿದಿದೆ. ಶಿಕ್ಷಣ, ಉದ್ಯೋಗ, ತಂತ್ರಜ್ಞಾನ ಕ್ಷೇತ್ರದಲ್ಲಿಯೂ ಅತಿ ಹಿಂದುಳಿದಿದೆ. ಇದೇ ಕಾರಣದಿಂದಲೇ ಇಸ್ಲಾಂ ಧರ್ಮವನ್ನ ತೊರೆಯಲಾಗ್ತಿದೆ. ಇಸ್ಲಾಂ ಧರ್ಮ ಸಂಪೂರ್ಣವಾಗಿ ಮುಲ್ಲಾಗಳ ಮೇಲೆಯೇ ನಿಯಂತ್ರಣದಲ್ಲಿದೆ. ಅಷ್ಟೇ ಅಲ್ಲ, ಅಲಿಖಿತ ಅವೈಜ್ಞಾನಿಕ ನಿಯಮಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಇಸ್ಲಾಮಿಕ್ ಸಮಾಜವನ್ನೇ ಇಸ್ಲಾಂ ಧರ್ಮ ಅಂತ ಭಾವಿಸಲಾಗ್ತಿದೆ. 25% ಮುಸ್ಲಿಮರು ಇಸ್ಲಾಂ ಧರ್ಮದಲ್ಲಿನ ಅವೈಜ್ಞಾನಿಕ ಕಾರಣಕ್ಕೆ ಧರ್ಮ ತೊರೆದಿದ್ರೆ, 19% ಮಂದಿ ಬೋಧನೆ, 16% ಮಂದಿ ತಮ್ಮ ಜಾತ್ಯತೀತ ಚಿಂತನೆಗಳಿಂದಾಗಿ ಹಾಗೂ 14% ಮಂದಿ ವೈಯಕ್ತಿಕ ಅಭಿವೃದ್ಧಿಯ ಕಾರಣದಿಂದಾಗಿ ಇಸ್ಲಾಂ ಧರ್ಮವನ್ನ ತೊರೆದಿದ್ದಾರೆ ಅಂತ ಪ್ಯೂ ಸಂಶೋಧನಾ ವರದಿ ಹೇಳುತ್ತಿದೆ. ಮುಸ್ಲಿಂ ದೇಶದಲ್ಲಿ ಆಜಾನ್ ಬಂದ್, ಹಿಜಾಬ್ ಬ್ಯಾನ್, ಯೋಗ ಮಂತ್ರ. ವಿಶ್ವದಾದ್ಯಂತ ಅದ್ಯಾವಾಗ ಇಸ್ಲಾಂ ಧರ್ಮದ ಬಗ್ಗೆ ಅಪನಂಬಿಕೆ ಶುರುವಾಯಿತೋ ಆವಾಗಲೇ ನೋಡಿ X ಮುಸ್ಲಿಂ ಚಳುವಳಿ ತೀವ್ರಗೊಂಡಿದ್ದು. ಕಟ್ಟರ್ ಮುಸ್ಲಿಂ ದೇಶಗಳಲ್ಲಿಯೇ ಇಸ್ಲಾಂ ಧರ್ಮದ ಹಲವು ನಿಯಮಗಳಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳಲಾಗ್ತದೆ. ಮುಸ್ಲಿಂ ದೇಶಗಳ ನಾಯಕ ಅಂತ ಕರೆಸುವ ಸೌದಿ ಅರೇಬಿಯಾದಲ್ಲಿ ಈಗಾಗಲೇ ಮಸೀದಿಗಳಲ್ಲಿ ಗಟ್ಟಿ ಧ್ವನಿಯಲ್ಲಿ ಆಜಾನ್ ಮೊಳಗಿಸುವುದಕ್ಕೆ ನಿಷೇಧ ಹೇರಲಾಗಿದೆ. ಮದೀನಾದಲ್ಲಿ ಸಂಗೀತ ನುಡಿಸೋದು ಕೂಡ ನಿಷೇಧಿಸಲಾಗಿದೆ. ಇತ್ತೀಚೆಗೆ ಮುಸ್ಲಿಮರ ಪವಿತ್ರ ಸ್ಥಳ ಮದೀನಾದಲ್ಲಿ ಯೋಗ ಸ್ಪರ್ಧೆ ಆಯೋಜಿಸಲಾಗಿದ್ದು, ಈ ಸ್ಪರ್ಧೆಯಲ್ಲಿ 90% ಮುಸ್ಲಿಂ ಮಹಿಳೆಯರು ಭಾಗಿಯಾಗಿದ್ರು.
ಅರಬ್ ನಾಡಿನಲ್ಲಿ ಬೀದಿಗಳಲ್ಲಿ ನಮಾಜ್ ಮಾಡೋದಕ್ಕೂ ನಿಷೇಧವಿದ್ದು, UAEಯಂತಹ ದೇಶಗಳಲ್ಲಿ ಹಲವು ನಿರ್ಬಂಧಗಳನ್ನು ತೆಗೆದುಹಾಕಲಾಗಿದೆ. ಇಸ್ಲಾಂ ಜಗತ್ತಿನ ನಾಯಕರು ಅನಿಸಿಕೊಂಡಿರುವ ದೇಶದಲ್ಲಿಯೇ ತಮ್ಮ ನಿಯಮಗಳಲ್ಲಿ ಬದಲಾವಣೆಗಳನ್ನು ತಂದುಕೊಂಡು ಅಭಿವೃದ್ಧಿಯನ್ನು ಕಾಣ್ತಿದೆ. ಆದರೆ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶದಲ್ಲಿ ಮಾತ್ರ ಬೀದಿಗಳಲ್ಲಿ ನಮಾಜ್ಗೆ ಬ್ರೇಕ್ ಬಿದ್ದಿಲ್ಲ. ಇನ್ನು Iran, Uzbekistan, Tajikistan, Kazakhstan, Saudi ಅರೇಬಿಯಾದಂತಹ cutter Muslim ದೇಶಗಳಲ್ಲಿಯೇ ತಬ್ಲಿಗಿ ಜಮಾತನ್ನ ನಿಷೇಧ ಮಾಡಲಾಗಿದೆ. ಇರಾನ್ನಲ್ಲಿ ದೊಡ್ಡ ಮಟ್ಟದ ಚಳವಳಿ ಆರಂಭವಾಗಿದ್ದು, ಇರಾನ್ ಮಹಿಳೆಯರು ಸಾಮೂಹಿಕ ಹಿಜಾಬ್ ಪ್ರಾರ್ಥನೆಯನ್ನ ಬಹಿಷ್ಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ಅನೇಕ ಇಸ್ಲಾಂ ದೇಶಗಳಲ್ಲಿ ಬುರ್ಕಾ ಮತ್ತು ಹಿಜಾಬ್ ನಿಷೇಧಿಸಲಾಗಿದೆ. ಶಾಲಾ ಕಾಲೇಜುಗಳಲ್ಲೂ ಹಿಜಾಬ್ಗೆ ಬ್ರೇಕ್ ಬಿದ್ದಿದೆ. ವಿಶ್ವದಾದ್ಯಂತ ಪುರಾತನ ಧರ್ಮ ಯಾವುದು ಅನ್ನೋ ಬಗ್ಗೆ ಚರ್ಚೆ ನಡೀತಿದೆ. ಮೊಹಮ್ಮದ್ ಪೈಗಂಬರರಿಂದ ಅರಬ್ ನಾಡಿನಲ್ಲಿ ಹುಟ್ಟಿಕೊಂಡ ಇಸ್ಲಾಂ ಧರ್ಮ ಇಂದು ವಿಶ್ವದಾದ್ಯಂತ ವ್ಯಾಪಿಸಿದೆ. ಆದರೆ ಅತಿ ಕಡಿಮೆ ಅವಧಿಯಲ್ಲಿಯೇ ಜನರು ಇಸ್ಲಾಂ ಧರ್ಮದ ಬಗೆಗೆ ನಂಬಿಕೆ ಕಳೆದುಕೊಳ್ತಿದ್ದಾರೆ. ಇಡೀ ವಿಶ್ವವನ್ನೇ ಆಳುವುದಾಗಿ ಹೇಳ್ಕೊಳ್ತಿದ್ದ ಕೆಲ ಮಂದಿಗೆ X ಮುಸ್ಲೀಂ ಚಳುವಳಿ ಆತಂಕ ಮೂಡಿಸದೇ ಇರದು. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.